ಡಾಕ್ಟರ್ ಸ್ವಾಮಿನಾಥನ್ ವರದಿಯಂತೆ ರೈತರು ಬೆಳೆದ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಎಸ್ಎಂಬಿ ಮಾನದಂಡದ ಆಧಾರವಾಗಿ ಶಾಸನಬದ್ಧವಾಗಿ ಜಾರಿಗೊಳಿಸಬೇಕು. ಈ ವಿಷಯದ ಬಗ್ಗೆ ರೈತ ನಾಯಕ ಜಗಜಿತ್ ಸಿಂಗ್ ದಲ್ಲೇವಾಲ್ ದೆಹಲಿಯ ಶಂಭು ಗಡಿಯಲ್ಲಿ ಐವತ್ತು ದಿನಗಳಿಂದ ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದು, ಸರ್ಕಾರಗಳು ಅವರ ಬೇಡಿಕೆಗೆ ಸ್ಪಂದಿಸದೆ ನಿರ್ಲಕ್ಷ್ಯ ತೋರುತ್ತಿದ್ದು, ಅವರ ಆರೋಗ್ಯ ಕ್ಷೀಣಿಸುತ್ತಿದ್ದು, ರೈತ ನಾಯಕನ ಪ್ರಾಣಕ್ಕೆ ಬೆಲೆಯೇ ಇಲ್ಲದಂತಾಗಿದೆ. ಅವರಿಗೆ ಅಪಾಯ ಸಂಭವಿಸಿದರೆ, ದೇಶದಾದ್ಯಂತ ರೈತರು ತಿರುಗಿ ಬಿದ್ದರೆ ಅದಕ್ಕೆ ಸರ್ಕಾರಗಳು ನೇರ ಹೊಣೆ ಎಂದು ಎಚ್ಚರಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದ ಎದುರು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಸರ್ಕಾರದ ವಿರುದ್ಧ ಧರಣಿ ಹಮ್ಮಿಕೊಂಡಿದ್ದು, ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಈ ವೇಳೆ ಮಾತನಾಡಿದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ, ಕಳೆದ ನಲವತ್ತೊಂಬತ್ತು ದಿನಗಳಿಂದ ಶಂಭು ಗಡಿಯಲ್ಲಿ ರೈತ ನಾಯಕ ಜಗಜಿತ್ ಸಿಂಗ್ ದಲ್ಲೇವಾಲ್ ಸ್ವಾಮಿನಾಥನ್ ವರದಿ ಜಾರಿಗೆ ಆಗ್ರಹಿಸಿ ಧರಣಿ ನಡೆಸುತ್ತಿದ್ದು, ದಪ್ಪ ಚರ್ಮದ ಸರ್ಕಾರ ಗಮನ ಹರಿಸಿಲ್ಲ ಎಂದರು. ಬಿಜೆಪಿ ಮಾತ್ರವಲ್ಲದೆ ವಿರೋಧ ಪಕ್ಷ ಕಾಂಗ್ರೆಸ್ ರೈತಪರ ಎಂದು ಹೇಳಿ ರಾಹುಲ್ ಗಾಂಧಿಯವರು ಯಾಕೆ ಬರಲಿಲ್ಲ? ಚುನಾವಣಾ ವೇಳೆ ರೈತರ ಪರ ಎಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಇದ್ದರೂ ಇಲ್ಲಿ ಕೃಷಿ ಕಾಯ್ದೆಯನ್ನು ಯಾಕೆ ವಾಪಸ್ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ರಾಹುಲ್ ಗಾಂಧಿ ಅವರೇ, ನೀವು ಹೇಳಬೇಕು, ಇವತ್ತು ಬರೀ ರಾಜಕಾರಣ ಮಾಡೋದಲ್ಲ, ರೈತರ ಪರವಾಗಿ ನೀವು ಇರಬೇಕಾದ್ರೆ ಇವತ್ತು ಕರ್ನಾಟಕದಲ್ಲಿ ಕೃಷಿ ಕಾಯ್ದೆಗಳನ್ನು ವಾಪಸ್ ಮಾಡಬೇಕು ಅಂತೇಳಿ ನೀವು ಹೇಳಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೇವೆ. ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಎರಡೂ ಕೂಡ ಒಂದು ರೀತಿಯಲ್ಲಿ ನಾಣ್ಯಗಳಿದ್ದ ರೀತಿಯಲ್ಲಿ, ಒಂದೇ ನಾಣ್ಯದ ರೀತಿಯಲ್ಲಿ ಅದನ್ನು ನಾವು ಇಡೀ ರಾಜ್ಯಾದ್ಯಂತ ಇವತ್ತು ನಾವು ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಏನು ಫಲವತ್ತಾದಂಥ ಕೃಷಿ ಭೂಮಿಗೆ ಕೈ ಹಾಕ ಕೊಟ್ಟಿದ್ದೀರಲ್ಲ ನೀವು, ನಾಚಿಕೆ ಆಗಲಿಲ್ವೇ ಜಿಲ್ಲಾಡಳಿತ ಮತ್ತು ರಾಜ್ಯಾಡಳಿತ? ಮತ್ತು ಜಂಗಮಕೋಟೆ ಭಾಗದಲ್ಲಿರ್ಬೋದು ಅಥವಾ ನಮ್ಮ ಬಾಗೇಪಲ್ಲಿ ಭಾಗದಲ್ಲಿರ್ಬೋದು, ಕೃಷಿ ಫಲವತ್ತಾದ ಭೂಮಿಯನ್ನು ಯಾಕೆ ನೀವು ತಗೊಳ್ತಾ ಇದ್ರಿ? ಭೂಮಿ ಹೋದರೆ ಮಣ್ಣು ತಿಂತೀರಾ ನೀವು? ಏನಾದರೂ ಬೇರೆ ತಿನ್ನೋಕ್ಕಾಗ್ತದ? ಅದರಿಂದ ಈ ಕೈಗಾರಿಕಾ ಕೃಷಿ ಭೂಮಿಯನ್ನು ಕೈ ಹಾಕಿದ್ರಿ, ದಯಮಾಡಿ ನೀವು ವಾಪಸ್ ಮಾಡಲೇಬೇಕು. ನೀವೇನಾದರೂ ವಾಪಸ್ ಮಾಡದೆ ಹೋದರೆ ನಮ್ಮ ಹೋರಾಟ ಉಗ್ರ ಆಗ್ತದೆ. ಈಗಾಗಲೇ ರಾಜ್ಯದಲ್ಲಿ ಇವತ್ತು ನಮ್ಮ ಬೆಂಗಳೂರು ನಗರದಲ್ಲಿ ಆನೇಕಲ್ ಭಾಗದಲ್ಲಿ ಆ ಡ್ರೋನ್ ಯಾವ ರೀತಿ ಸುಟ್ಟಾಕ್ಸಿದ್ವಿ, ಇಡೀ ರಾಜ್ಯಾದ್ಯಂತನೂ ಕೂಡ ನಾವು ಉಗ್ರವಾದಂಥ ಹೋರಾಟಕ್ಕೆ ನಾಂದಿ ಆಡಬೇಕು ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ. ಜೊತೆಗೆ ವಿದ್ಯುತ್ ಮಂತ್ರಿಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಏನು ರೈತನ ಮನೆಗೆ ಮತ್ತು ರೈತನ ತೋಟಕ್ಕೆ ಇವತ್ತೇನು ಪ್ರಯತ್ನವನ್ನು ತಾವು ಮಾಡ್ತಾ ಇದ್ರಿ, ನಾಗರಿಕರು ಎಲ್ರಿಗೂ ಕೂಡ ಮೀಟರ್ಗಳು ಹಾಕಿ ಹೊರಟಿದ್ರಿ ಇವತ್ತು, ಇದು ನಾವು ಖಂಡಿಸ್ತೇವೆ.
ಇನ್ನು ಈ ಪ್ರತಿಭಟನೆಯಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷ, ಜಿಲ್ಲಾ ಅಧ್ಯಕ್ಷ, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಮತ್ತಿತರರು ಹಾಜರಿದ್ದರು. ಕ್ಯಾಮರಾಮನ್ ಅಂಬರೀಶ್ ಎನ್ ಜೊತೆ ಸತೀಶ್, CTV news, Chikkaballapur.